ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಆಸೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಟಿವಿ ಮುಂಚಿನ ಸಂಚಿಕೆಯನ್ನು ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಯ್ಯೋ ನೋಡು, ನನಗೆ ಇದೆಲ್ಲ ಬುಕ್ ಮಾಡಾದಮೇಲೆ ಕಿಟಕಿ ಪಕ್ಕದಲ್ಲಿರೋ ಸೀಟೇ ಬೇಕು ಕಣೋ, ಆಮೇಲೆ ಅಷ್ಟೇ ನೋಡು ಅಂತ ಹೇಳಿದಾಗ, ಅಯ್ಯೋ ಬಿಡು ಆಯಿತು, ನಾನು ಕಿಟಕಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾಗ ಮೋಡಗಳನ್ನೆಲ್ಲ ಒಂದು ಕವರಿಗೆ ಹಾಕೊಂಡು ತಗೊಂಡು ಬರಬೇಕು ಅಂತ ಹೇಳಿದಾಗ, ಓ ಸಕ್ಕರೆ, ಕಿಟಕಿ ಪಕ್ಕದಲ್ಲಿ ಕೂತ್ಕೊಂಡು ಮೋಡಗಳನ್ನೆಲ್ಲ ಕವರಿಗೆ ಹಾಕೊಳ್ಳೋದಕ್ಕೆ ಅಂತ ಹೇಳಿ ಕಿಟಕಿನ ತಗ್ಗಿಗ್ಬಿಟ್ಯಾ, ಆಮೇಲೆ ಮೋಡಗಳನ್ನೆಲ್ಲ ಕವರ್ ಮಾಡ್ಕೊಂಡ್ಬಿಡ್ತವೆ ಅಂತ ಹೇಳಿದಾಗ, ಏ ಯಾಕೋ ಹಾಗೆಲ್ಲ ಅಂತ ಅಂತೀಯ, ನಾನು ಏನೋ ತಪ್ಪು ಮಾತಾಡಿದ್ದು ಅಂತ ಹೇಳಿದಾಗ, ಲೇ ಅಲ್ಲಿ ಎಲ್ಲದಕ್ಕೂ ಇರುತ್ತೆ ಕಣೆ, ಹಾಗೆ ಅಲ್ಲಿ ಕಡಲೆ ಬೀಜ ಕಲ್ಲಂಗಡಿ ಹಣ್ಣು ಎಲ್ಲನೂ ಮಾರ್ಕೊಂಬರ್ತಾರೆ ಕಣೆ, ಅದನ್ನೂ ತಗೊಂಡು ತಿಂದ್ಬಿಡು, ಹ್ಞೂ ತಗೊಂಡು ತಿಂತೀನಿ ಅಂತ ಹೇಳಿದಾಗ, ಅಯ್ಯೋ ದಡ್ಡಿ ದಡ್ಡಿ, ಅಲ್ಲಿ ಫ್ಯಾನು AC ಎಲ್ಲ ಇರುತ್ತೆ ಕಣೆ. ಅಲ್ಲ ರೀ, ಕಿಟಕಿ ತೆಗಿಬಾರ್ದು ಅಂದರೆ ಅದು ಹೆಂಗಾಗುತ್ತೆ ಹೇಳಿ, ಶೆಕೆ ಆಗಲ್ವ ನನಗೆ, ತಡ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿದಾಗ, ಹೇಳ್ತಾ ಇಲ್ವೇನೆ ಅಲ್ಲಿ ಫ್ಯಾನು AC ಎಲ್ಲ ಇರುತ್ತೆ, ಹಾಗೆಲ್ಲ ಕಿಟಕಿ ತೆಗಿಯೋ ಹಾಗಿಲ್ಲ ಕಣೆ ಅಂತ ಹೇಳ್ತಾರೆ. ಓ ಹಾಗ, ಸರಿ ಆಯಿತು ಬಿಡಿ, ಅಂತೂ ಹೋಗಿ ನಾನು ಎಲ್ಲನೂ ನೋಡ್ಕೊಂಡು ಬಂದ್ಬಿಡ್ತೀನಿ ಅಲ್ಲಿ ಮಲೇಷ್ಯಾದಲ್ಲಿ ಅಂತ ಹೇಳಿದಾಗ, ಅಲ್ಲ ಅತ್ತೆ ನೀವು ಇವಾಗ ಹೋಯ್ತು ಅಂತಂದರೆ ಅಪ್ಪ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಹೇಳ್ತಾಳೆ. ಅದೇಗಮ್ಮ ಬೇಜಾರು ಮಾಡ್ಕೋತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗೆಲ್ಲ ಏನೂ ಆಗೋದಿಲ್ಲಪ್ಪ, ನಾವು ಹೋಗಿ ಪಾಪ ಇವಾಗ ಹೋಗಿ ನೋಡ್ಕೊಂಡು ಬಂತು ಅಂತಂದರೆ ಪಾಪ ಅವ್ರಿಗೂ ಕೂಡ ಒಳ್ಳೇದು ಅಂತ ಅನ್ಸುತ್ತಲ್ವಾ, ಇಲ್ಲ ಅಂತಂದರೆ ನಮ್ಮ ಬೀಗರು ನಮ್ಮ ಮಗಳು ಮದುವೆ ಮಾಡ್ಕೊಂಡಿದ್ದಾಳೆ ಒಂದು ಸತಿನೂ ನೋಡೋಕೆ ಬಂದೇ ಇಲ್ಲ ಅಂತ ಅಂದ್ಕೊಂಬಿಡೋದಿಲ್ವಾ, ಈಗಾಗಲೇ ಇವ್ರ ಮೇಲೆ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೋ ಏನೋ. ಈ ಗುಂಗ್ರಮ್ಮ ಬೇರೆ ಅವ್ರ ಅಪ್ಪನ ಜೊತೆ ಸರಿಯಾಗಿ ಮಾತಾಡಲ್ಲ, ಏನು ಹೇಳ್ತೀರಾ ಅಂತ ಹೇಳಿದಾಗ, ಏ ಸುಮ್ಮನಿರು ಏನೇನೋ ಮಾತಾಡ್ತಾ ಇರ್ತಾನೆ ಅವನು ಅಂತ ಹೇಳಿದಾಗ, ಅಪ್ಪ ಬೇಡಪ್ಪ ಹಾಗೆಲ್ಲ ಹೋಗೋದು ಸರಿಯಲ್ಲ ಅನಿಸುತ್ತೆ ಅಂತ ಹೇಳ್ತಾರೆ. ಲೇ ಸುಮ್ಮನೆ ಇರೋ, ಏನೋ ಆಗುತ್ತೆ, ಪಾಪ ಮದುವೆ ಆಗಿ ಹತ್ತತ್ರ ಒಂದು ವರ್ಷ ಆಗಿದೆ, ಮೊದಲು ನೀವು ಹೋಗ್ಬೇಕಾಗಿತ್ತು ಮಲೇಷ್ಯಾಗೆ, ಅವನು ಹೋಗ್ತಾ ಇದ್ದಾನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಲ್ವಾ, ಅವ್ನು ಸರಿಯಾಗಿ ಹೇಳ್ತಾ ಇದ್ದಾನೆ. ರವಿ, ಶ್ರುತಿ ನೀವು ಬನ್ನಿ ಅಂತ ಹೇಳ್ತಾರೆ. ಇಲ್ಲ ಅದಕ್ಕೆ ನನಗೆ ಹೋಟೆಲಲ್ಲಿ ತುಂಬ ಕೆಲಸ ಇದೆ, ಇವೆಂಟ್ಗಳನ್ನ ಒಪ್ಕೊಂಡ್ಬಿಟ್ಟಿದ್ದೀನಿ, ನಾನು ಬರೋದಕ್ಕಾಗೋದಿಲ್ಲ. ಶ್ರುತಿ ನೀನಾದರೂ ಬಾ. ಅಯ್ಯೋ ನಿಮಗೆ ಗೊತ್ತಲ್ವಾ ಮೀನವರೇ, ನನಗೆ ಎಷ್ಟೊಂದು ಡಬ್ಬಿಂಗ್ ಇದೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬಿಟ್ಟು ಬಂದರೆ ಸರಿಯಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಅಲ್ಲ ಈಗ ನಾವು ಅಪ್ಪ ಅಮ್ಮ ಇಬ್ಬರು 4 ಜನ ಹೋಗೋದಲ್ವಾ ಅಂತ ಹೇಳಿ ಹೇಳ್ತಾರೆ. ಹೌದಪ್ಪ ಹೋಗಿ ಬರೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರೋಹಿಣಿ ಏನಮ್ಮ ನೀನಾದರೂ ಬರ್ಬೋದಾಗಿತ್ತಲ್ವಾ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಇಲ್ಲ ಅತ್ತೆ, ನನಗೆ ತುಂಬ ಕೆಲಸಗಳಿದೆ, ಇವಾಗ ನಾನು ಬರೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ನೀನು ಬರೋದಕ್ಕಾಗೋದಿಲ್ವಾ, ಯಾಕೆ ಪೌಡ್ರು, ನೀನಾಗಿದ್ದರೆ ಅಲ್ಲಿ ನಿನಗೆಲ್ಲ ಗೊತ್ತಿರುತ್ತೆ, ನೀನು ಜೊತೆಗೆ ನಿಂತ್ಕೊಂಡು ನಮಗೆಲ್ಲ ತೋರಿಸ್ಬೋದಾಗಿತ್ತಾ, ಜೈಲು ನಿಮ್ಮನೆ ಎಲ್ಲನೂ ನೋಡ್ಕೊಂಡು ಬರ್ಬೋದಾಗಿತ್ತಾ, ನಿಮ್ಮ ಅಮ್ಮನು ಏ ಅವ್ರ ಅಮ್ಮನೂ ಇಲ್ವಲ್ಲೋ ಅಂತ ಹೇಳಿದಾಗ, ಹೌದೌದು ಅವ್ರ ಅಮ್ಮನ ಫಸ್ಟ್ನು ಅಮ್ಮನೂ ಇಲ್ಲ, ಸೆಕೆಂಡ್ ಅಮ್ಮನೂ ಇದ್ದಾರಲ್ಲ ಅವ್ರನ್ನ ತೋರಿಸ್ಬೋದಾಗಿತ್ತು ಅಂತ ಹೇಳ್ತಾಳೆ. ಲೋ ಪೆಂಗ್ಯಾ ನೀನು ಬಾರೋ ಅಂತ ಹೇಳಿದಾಗ, ಅದು ನನಗೂ ಬರೋಕ್ಕೆ ಆಸೆ, ಆದರೆ ಇಲ್ಲಪ್ಪ ನನಗೆ ಬ್ಯುಸಿ, ನಾನು ಶೋರೂಮಲ್ಲಿ ತುಂಬ ಕೆಲಸ ಇದೆ, ಓನರ್ ಆಗಿದ್ದರೆ ಬರ್ತಿದ್ದೆ, ಆದರೆ ಈಗ ನಾನೇನು ಓನರ್ ಅಲ್ವಲ್ಲ, ಅಪ್ಪ ಓನರು, ನಾನು ಕೆಲಸ ಮಾಡೋನಲ್ವೇನಪ್ಪ, ಅದಕ್ಕೆ ನಾನು ಬರಲ್ಲ ಅಂತ ಹೇಳ್ತಾನೆ. ಆಗ ಏಯ್ ಸುಮ್ಮನಿರೋ, ಅವನೇನೋ ಹೇಳ್ದ ಮಾತಿಗೆ ಅಂತ ಹೇಳಿ ನಾನು ಬಂದ ಚೇರ್ ಮೇಲೆ ಕೂತ್ಕೊಂಡೆ ಅಷ್ಟೇ, ನೀನೇ ಓನರು ಕಣೋ ಯಾವತ್ತಿದ್ರು ಅಂತ ಹೇಳಿದಾಗ, ಆಗ್ದು ಆಗ್ದು ಸೊಲ್ಲಿದ್ದೀನಿ, ಎಲ್ಲ ಸೊಲ್ಲಿದ್ದೀನಿ, 27 ಲಕ್ಷ ಏನಿದೆ, 27 ಲಕ್ಷ 27 ಲಕ್ಷ ಎಲ್ಲನೂ ಕಕ್ಕಬೇಕು, ಆಮೇಲೆ ಆ ಶೋರೂಮ್ ನಿಂದು ಮಾಡ್ಕೋಬೇಕು, ಅಲ್ಲಿವರೆಗೂ ನಮ್ಮ ಅಪ್ಪನೇ ಅದಕ್ಕೆ ಓನರು ಅಂತ ಹೇಳಿ ಹೇಳ್ತಾರೆ. ಸೂರ್ಯ ಅವರೇ ನೀವು ಕರೆಕ್ಟಾಗೆ ಹೇಳಿದ್ರಿ ಅಂತ ಹೇಳ್ತಾರೆ. ಆಗ ಏಯ್ ಏ ಸುಮ್ಮನೆ ಕೂತ್ಕೊಳ್ಳೋ, ನೀವು ಬಂದಿಲ್ಲ ಅಂತ ಅಂದರೆ ಬಿಡಿ ಪರವಾಗಿಲ್ಲ, ನೀವು ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಾತೆ ಈಗ ಪಾಪ ನಾವೇನಾದರೂ ಅವ್ರನ್ನ ಹೋಗಿ ನೋಡ್ಕೊಳ್ಳಿಲ್ಲ ಅಂತಂದರೆ ಇರೋ ಬರೋ ಅಷ್ಟು ಆಸ್ತಿಗೆಲ್ಲ ರೋಹಿಣಿ ಅವರೇ ಓನರ್ ಆಗೋರು. ಈಗ ನನ್ನ ಮಗಳು ಮದುವೆ ಆಗಿ ಹೋದ್ಲು, ಅವಳ ಗಂಡ ಮಕ್ಕಳು ಏನೇ ಆಗಿದ್ರು ಕೂಡ ನಮಗೇನು ವಿಚಾರ ಹೇಳೇ ಇಲ್ಲ, ನಮ್ಮನ್ನು ನೋಡೋದಕ್ಕೆ ಬಂದಿಲ್ಲ ಅಂತ ಹೇಳಿ ಅವ್ರ ಆಸ್ತಿನೇ ಕೊಡ್ದಲೇ ಹೋಗ್ಬಿಟ್ರೆ ಅಂತ ಹೇಳಿದಾಗ, ಅಯ್ಯಯ್ಯೋ ಹಂಗೆಲ್ಲ ಆಗಬಾರ್ದು, ಹೋಗ್ಬನ್ನಿ ಹೋಗ್ಬನ್ನಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವ್ರು ಇಷ್ಟೆಲ್ಲ ಮಾತಾಡ್ತಾ ಇದ್ರೆ ರೋಹಿಣಿ ಕೋಪ ಬರ್ತಾ ಇರುತ್ತೆ. ನೋಡ್ತಾ ಇರು ನೋಡ್ತಾ ಇರು ರೀ, ಸುಮ್ಮನೆ ಅವ್ರಿಗೆಲ್ಲ ಆಸೆ ಹುಟ್ಟಿಸ್ಬೇಡಿ, ನಾವು ಹೋಗಲ್ವಲ್ಲ, ಏನೇ ಅಂದೆ ನೀನು ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಹಾಗೆಲ್ಲ ಏನೂ ಇಲ್ಲ, ನಾನು ಮಧ್ಯಾಹ್ನಕ್ಕೆ ಏನು ಅಡುಗೆ ಮಾಡೋದು ಅಂತ ಕೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಆಗ ಓ ಹೌದಾ, ಸರಿ ಆಯಿತು, ನಾನು ಎಲ್ಲನೂ ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಈ ಅಪ್ಪ ನಿನಗೆ ಪಾಸ್ಪೋರ್ಟ್ ಮಾಡಿಸ್ಕೋಬೋದಾಗಿತ್ತಲ್ಲ, ಯಾಕೆ ಮಾಡಿಸ್ಕೊಂಡಿಲ್ಲ ಅಂತ ವಿಪರ್ಯಾಸನೇ ಬಂದಿಲ್ಲ ಕಣೋ. ಹೌದೌದು, ಈ ಅಪ್ಪಂಗೆ ಏನು ವಿಪರ್ಯಾಸನೂ ಬರೋದಿಲ್ಲ, ಇವ್ರ ಜೊತೆ ಇದ್ದವರೆಲ್ಲರೂ ಕೂಡ ಅಲ್ಲಿ ಇಲ್ಲಿ ಹೋಗಿ ದೇಶಾನ್ ದೇಶ ಎಲ್ಲ ಸುತ್ಕೊಂಬಂದಿದ್ದಾರೆ. ನಮ್ಮಪ್ಪ ಅಂತೂ ನನ್ನ ಚೆನ್ನಾಗಿ ಓದಿಸ್ಲಿಲ್ಲ, ಈ ಅಪ್ಪ ನನ್ನ ದೇಶನೂ ಸುತ್ತೋದಕ್ಕೆ ಬಿಡಲಿಲ್ಲ, ದೇಶ ಓದಬೇಕು ಕೋಶ ಓದಬೇಕು ಅಂತ ಇದ್ದಾರೆ. ಆದರೆ ಈ ಅಪ್ಪನ ಕಟ್ಕೊಂಡ್ಮೇಲೆ ನನಗೆ ಯಾವುದೂ ಆಗಿಲ್ಲ, ಈಗಲಾದರೂ ಹೋಗಿ ಬರ್ತೀನಲ್ಲ, ಮಲೇಷ್ಯಾದಲ್ಲಿ ತುಂಬ ಚೆನ್ನಾಗಿ ಎಲ್ಲನೂ ನೋಡ್ಕೊಂಡು ಬಂದುಬಿಡ್ಬೇಕು ಅಂತ ಹೇಳಿ ಹೇಳ್ತಾರೆ. ಹೌದೌದು, ನೋಡ್ಕೊಂಡು ಬರ್ಬೋದು ನೋಡ್ಕೊಂಡು ಬರ್ಬೋದು, ಅಲ್ಲೇ ನಮಗೇನು ಖರ್ಚೆ, ಪಾಪ ಎಲ್ಲ ನಮ್ಮ ರೋಹಿಣಿ ಅವರ ಅಪ್ಪ ಅಮ್ಮ ಅವರೇ ಇರ್ತಾರಲ್ಲ, ಪ್ರಾಪರ್ಟೀಸ್ ಬೇಜಾನಿರುತ್ತೆ, ಕೋಟ್ಯಾಧಿಪತಿ. ಸರಿ ಸರಿ, ನಾನು ಹೋಗಿ ಪೇಪರ್ನೆಲ್ಲ ಪಾಸ್ಪೋರ್ಟ್ ಆಫೀಸಿಗೆ ಕೊಟ್ಟು ಬರ್ತೀನಿ ಅಂತ ಹೇಳಿ ಹೋಗ್ತಾಳೆ. ರೀ ಏನ್ರಿ ಇದು, ರೋಹಿಣಿ ಅವ್ರು ಏನೂ ಮಾತಾಡದೆ ಸುಮ್ಮನಾಗ್ತಾ ಇದ್ದಾರೆ, ಇವಾಗ ಏನಾದರೂ ಮನೆಯವರೆಲ್ಲರೂ ಹೋಗೋದಕ್ಕೆ ಒಪ್ಪಿಸ್ಬಿಟ್ರೆ ಆಗೇನ್ರಿ ಮಾಡ್ತೀರಾ ಅಂತ ಹೇಳಿದಾಗ, ನೋಡ್ತಾ ಇರೆ ನೋಡ್ತಾ ಇರೆ, ಆ ಗುಂಗ್ರಮ್ಮ ಇದ್ದಾಳಲ್ಲ ಅವಳು ಬರಲ್ಲ ಅಂತಲೇ ಹೇಳೋದು, ಅವಳೊಂದು ಬಿಟ್ಟರೆ ಆ ಗುಂಗೂನು ಬರೋದಿಲ್ಲ, ನಮ್ಮನ್ನು ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಇವಳು ಇಲ್ಲಿ ಬಂದು ಕೂತ್ಕೊಂಡು ಯೋಚನೆ ಮಾಡ್ತಿದ್ದವಳು ಅವ್ನು ಬಂದ ತಕ್ಷಣವೇ ಜೋರಾಗಿ ಅಳ್ತಾ ಇರ್ತಾಳೆ. ಏಯ್ ರೋಹಿಣಿ, ಯಾಕಮ್ಮ ಯಾಕಮ್ಮ ಏನಾಯಿತು, ಏನಾದರೂ ಬೇಜಾರಾಯ್ತಾ, ಯಾರಾದರೂ ಏನಾದರೂ ಅಂದ ಅಂತ ಹೇಳಿದಾಗ, ಇಲ್ಲಿ ನನಗೆ ಯಾರ ಹತ್ರನೂ ಯಾರು ಕರೆದ್ರೂ ಯಾರಿಗೂ ಏನೂ ಆಗಬೇಕಾಗಿಲ್ಲ ಮನೋಜ್, ನಾನೊಬ್ಳು ಇಲ್ಲಿರೋದು ಸುಮ್ಮನೆ ಅಷ್ಟೇ ಅಂತ ಹೇಳಿದಾಗ, ಯಾಕಮ್ಮ ಏನಾಯಿತು ಅಂತ ಹೇಳ್ತಾರೆ. ಅಲ್ಲ ನೀವೆಲ್ಲರೂ ಈಗ ಹೋಗಿ ನಮ್ಮ ಅಪ್ಪನ ನೋಡ್ಕೊಂಡು ಬರೋದಕ್ಕೆ ಹೋಗ್ತೀನಿ ಅಂತ ಹೇಳ್ತಿರಲ್ಲ, ಪಾಪ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ, ಅವ್ರು ಎಷ್ಟು ದೊಡ್ಡ ಮನುಷ್ಯ, ಇವಾಗ ಹೋಗಿ ಜೈಲಲ್ಲಿ ಮೀಟ್ ಮಾಡ್ತೀವಿ ಅಂತಂದರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಮನೋಜ್, ಇದರಿಂದ ಅವರಿಗೆ ಬೇಜಾರಾಗಲ್ವಾ, ಅವ್ರ ಮನಸ್ಸಿಗೆ ನೋವಾಗಲ್ವಾ ಅಂತ ಹೇಳಿದಾಗ, ಓ ಹೌದಲ್ವಾ, ಅದು ಸರಿ, ಈ ಸೂರ್ಯ ಹೋಗ್ತಾ ಇರೋದ್ರಲ್ಲಿ ಏನು ತಪ್ಪಿದೆ, ಅಲ್ಲ ನಿಮ್ಮ ಅಪ್ಪ ಅಮ್ಮನ ಮಲೇಷ್ಯಾಗೆ ಕರ್ಕೊಂಡು ಹೋಗ್ಬೇಕಾ, ಬೇರೆ ಯಾವ ದೇಶಕ್ಕೂ ಇಲ್ವಾ? ಅಲ್ಲಮ್ಮ ಆ ಸೂರ್ಯ ಹೋಗ್ತಾ ಇರೋದ್ರಲ್ಲಿ ತಪ್ಪೇನಿದೆ, ಅವನು ತಾನೇ ಹೋಗ್ತಾ ಇರೋದು ಅಂತ ಹೇಳಿದಾಗ, ಇಲ್ಲ ಅವನಿಗಿನ ಮುಂಚೆ ನಾವು ಹೋಗ್ಬೇಕಾಗಿತ್ತು, ಆದರೆ ಅವನು ಹೋಗ್ತಾ ಇದ್ದಾನೆ ಅಷ್ಟೇ ಅಂತ ಹೇಳಿದಾಗ, ನಿಮಗೆ ನಾನೊಬ್ಳು ದುಡ್ಡಿದ್ದೀನಿ ಅನ್ನೋ ಥರ ಮಾತ್ರ ಅಷ್ಟೇ ಪ್ರೀತಿ ಇದೆ ಅಲ್ವಾ, ಯಾರಿಗೂ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ, ಹಾಗೆಲ್ಲ ಅನ್ಬೇಡಮ್ಮ, ನೀನು ನನ್ನ ಪ್ರಾಣ, ನನ್ನ ಬಂಗಾರ ಅಲ್ವಾ ಅಂತ ಹೇಳಿದಾಗ, ಮತ್ತು ನಮ್ಮಪ್ಪ ಹೇಗಿದ್ರು ಇವಾಗ ಹೇಗಾಗಿದ್ದಾರೆ, ಅಷ್ಟೆಲ್ಲ ಪ್ರಾಪರ್ಟಿ ಇತ್ತು ಅಂತಂದ್ರೂ ಎಲ್ಲ ಖರ್ಚನ್ನು ನಮ್ಮನ್ನೇ ನೋಡ್ಕೊ ಅಂತ ಹೇಳ್ತಾರೆ, ಅಕೌಂಟ್ ಫ್ರೀಸ್ ಆಗಿದೆ ಅಂತ ಹೇಳ್ತಾ ಇದ್ದೀನಲ್ವಾ ಅಂತ ಹೇಳಿದಾಗ, ಹೌದೌದು ಚೆನ್ನಾಗಿತ್ತು ಅಂದರೆ ನಿಮ್ಮ ಮಾವ ನಾವು ಕೇಳೋದಕ್ಕಿಂತ ಮುಂಚೆನೇ ದುಡ್ಡು ಕೊಡ್ತಾಯಿದ್ರು ಅಲ್ವಾ, ಯಾವಾಗಲೂ ನಿಮ್ಮ ದುಡ್ಡಿಂದ ಹುಚ್ಚ ಅಂತ ಹೇಳಿದಾಗ, ಅಯ್ಯೋ ಹಾಗೆಲ್ಲ ಅಲ್ಲ, ನಾನು ಹೋಗಿ ಅವ್ರನ್ನ ತಡಿತೀನಿ ತಡಿ ಅಂತ ಹೇಳಿದಾಗ, ಹೋಗಿ ಮನೋಜ್ ಹೋಗಿ, ಅದಕ್ಕೆ ಅಲ್ವಾ ಈ ನಾಟಕ ಅಂತ ಹೇಳಿ ಫುಲ್ ಖುಷಿ ಪಡ್ತಾ ಇರ್ತಾಳೆ. ಅಪ್ಪ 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 ಅಂತ ಹೇಳಿ ಜೋರಾಗಿ ಕೂಗ್ಕೊಂಡು ಬರ್ತಾನೆ. ಅಷ್ಟರಲ್ಲಿ ಸೂರ್ಯ ಕೂಡ ಬಂದಿರ್ತಾನೆ. ಏನೋ ಇಲ್ಲ ಇಲ್ವೇನೋ, ಯಾಕೋ ಅವ್ನು ಕಿರ್ಚ್ಕೊಂಡ್ ಬರ್ತೀಯ, ಏನಾಯಿತು ಅಂತ ಹೇಳಿದಾಗ, ಅಪ್ಪ ನೀವು ಮಲೇಷ್ಯಾಗೆ ಹೋಗೋದು ಬೇಡ ಕಣಪ್ಪ ಅಂತ ಹೇಳ್ತಾನೆ. ಏನಾ ಮಲೇಷ್ಯಾಗೆ ಹೋಗೋದು ಬೇಡವಾ, ಯಾಕೆ ಬೇಡ ಅಂತ ಹೇಳ್ತಾರೆ. ಆಗ ನೋಡಪ್ಪ ಇವಾಗ ಪಾಪ ಅವರೆಷ್ಟು ದೊಡ್ಡ ಮನುಷ್ಯ, ನೀನು ಕೂತ್ಕೋ ಇಲ್ಲಿ ಅಂತ ಹೇಳಿದಾಗ, ಓಹೋ ಚೆನ್ನಾಗಿ ಕೂರ್ಸೋದನ್ನೇ ಕಲ್ತಿದ್ಯಾ, ಅದೇನು ಹೇಳಪ್ಪ ಅಂತ ಹೇಳ್ತಾರೆ. ಅಪ್ಪ ಪಾಪ ಎಷ್ಟು ದೊಡ್ಡ ಮನುಷ್ಯ, ಎಷ್ಟೆಲ್ಲ ಬಿಸ್ನೆಸ್ ಇತ್ತು, ಇವಾಗ ಅವರು ಜೈಲಿಗೆ ಹೋಗಿದ್ದಾರೆ, ಇಂಥ ಟೈಮಲ್ಲಿ ನೀವು ಅಲ್ಲಿಗೆ ಹೋಗಿ ನೋಡ್ಕೊಂಡು ಬರ್ತೀವಿ ಅಂತಂದರೆ ಅವ್ರಿಗೆ ನೋವಾಗಲ್ವಾ, ಅವ್ರ ಗೌರವಕ್ಕೆ ಬೇಜಾರಾಗಲ್ವಾ ಅಂತ ಹೇಳಿದಾಗ, ಅದೇಗೋ ಆಗುತ್ತೆ, ಒಬ್ಬರು ಕಷ್ಟದಲ್ಲಿದ್ದಾರೆ ಅಂತಂದರೆ ನಾವು ಹೋಗಿ ನೋಡಬೇಕಲ್ವಾ ಅಂತ ಹೇಳ್ತಾರೆ. ಕಷ್ಟದಲ್ಲಿದ್ದಾಗ ಸರಿ, ಇವಾಗ ಅವ್ರಿಗೆ ಆಗ್ತಾ ಇರೋಂತಹ ಬೇಜಾರು ಅವಮಾನಕ್ಕೆ ನಾವು ಹೋಗಿ ತುಪ್ಪ ಸುರಿದಂಗೆ ಆಗಲ್ವಾ ಅಂತ ಹೇಳಿದಾಗ, ಲವ್ ಏನು ಹೇಳ್ತಾ ಇದೆಯಾ ಪೆಂಗ್ಯಾಸ್, ಇದನ್ನೆಲ್ಲ ನಿನ್ನ ಗುಂಗ್ರಿ ಹೇಳ್ಕೊಟ್ರಾ, ಹತ್ತು ಕರೆದು ಗೋಳಾಡ್ಬಿಟ್ಲಾ, ಲವ್ ಯಾರು ಹೇಳ್ಕೊಟ್ರು ಅನ್ನೋದೆಲ್ಲ ಮುಖ್ಯ ಕಣೋ, ನಾನು ಹೇಳ್ತಾ ಇರೋದು ನಿಜ ತಾನೇ ಅಂತ ಹೇಳ್ತಾನೆ. ಅದು ಹೇಗೋ ಆಗುತ್ತೆ ಅಂತ ಹೇಳಿದಾಗ, ನೋಡಪ್ಪ ಇವಾಗ ನಾವು ಹೋಗ್ತಾ ಇದ್ದೀವಿ, ಅವ್ರನ್ನ ನೋಡ್ಕೊಂಡು ಬರ್ತಾ ಇದ್ದೀವಿ ಅಷ್ಟೇ, ಅವ್ರಿಗೂ ಕೂಡ ನಮ್ಮವರು ತಮ್ಮವರು ಅನ್ನೋದು ಗೊತ್ತಾಗುತ್ತೆ. ಪಾಪ ಇಷ್ಟು ದಿನದಿಂದ ಜೈಲಲ್ಲಿದ್ದಾರೆ ಅಂತಂದರೆ ಅವರು ಭಾರಿ ಘಟನೆ ಇರ್ಬೋದಪ್ಪ, ಬೇಜಾನ್ ಆಸ್ತಿನೇ ಮಾಡಿಟ್ಟಿರ್ತಾರೆ, ಅಂಥದ್ರಲ್ಲಿ ಅವ್ರನ್ನ ನೋಡ್ಕೊಂಡು ಬರೋದಕ್ಕೆ ಯಾರು ಹೋಗಿಲ್ಲ ಅಂತಂದರೆ ಅವ್ರಿಗೆ ಎಷ್ಟು ಬೇಜಾರಾಗ್ತಾ ಇರುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಇವಳೆಲ್ಲ ಇಲ್ಲಿ ಕೂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಮನೋಜ್ ಏನು ಹೇಳ್ತಾನೆ, ಮನೆಯವರೆಲ್ಲರೂ ಒಪ್ಕೋತಾರ ಇಲ್ವಾ ಅಂತ ಹೇಳ್ಬಿಟ್ಟು, ಹೌದು ಕಣೋ ನೀನು ಹೇಳ್ತಾ ಇರೋದು ನಿಜ, ಆದರೆ ಅವ್ರ ಮನ್ಸಿಗೇನಾದ್ರು ಬೇಜಾರಾಯಿತು ಅಂತ ನಾವು ಇಂಥ ಸಮಯದಲ್ಲಿ ಬಂದಿದ್ದೀವಿ ಅಂತಂದರೆ, ಅಲ್ಲ ಕಣಪ್ಪ ಇವಾಗ ನಾವು ಹಾಸ್ಪಿಟಲ್ ಇರೋಕ್ಕೆ ನೋಡ್ಕೊಂಬರಕ್ಕೆ ಹೋಗಿರ್ತೀವಿ, ಅವ್ರು ಕಷ್ಟದಲ್ಲಿದ್ದಾರೆ ಅಂತ ನೋಡ್ಕೊಂಡು ಬರೋದಕ್ಕೆ ಹೋಗೋದು ಬಿಟ್ಬಿಡ್ತೀವಾ, ಲೋ ಅದು ಬೇರೆ ಇದು ಬೇರೆ ಕಣೋ. ಹೌದು ಕಣೋ, ಆಸ್ಪತ್ರೆಯಲ್ಲಿರೋ ರೇ ಅಂತ ಕರೀತಾರೆ, ಆದರೆ ನೋವಲ್ಲಿರೋನು ಹರಿ ಅಂತಲೇ ಕರೆಯೋದು ಕಣೋ. ಅಪ್ಪ ಇವಾಗ ನೀನು ಯೋಚನೆ ಮಾಡು, ಅವ್ರು ಇಷ್ಟೆಲ್ಲ ಮಾಡಿದ್ದಾರೆ, ಅವ್ರಿಗೂ ಕೂಡ ನನ್ನ ಮಕ್ಕಳು ನನ್ನ ಮೊಮ್ಮಕ್ಕಳು ಎಲ್ಲ ಇದ್ದಾರೆ, ಅವರು ನೋಡಬೇಕು, ಅವರಾದರೂ ನಮಗೋಸ್ಕರ ಬಂದು ಕುತ್ಕೋತಾರೆ ಅಂತಂದರೆ ತಾನೇ ಸಮಸ್ಯೆ ಆಗೋದು. ಈಗ ಅವ್ರಿಗೆ ಏನು ಅಂದ್ಕೊಳ್ಳೋದೇ ಇಲ್ಲ, ನಾವು ಹೋದರೆ ಇನ್ನೂ ಖುಷಿ ಪಡ್ತಾರೆ. ಈ ಪೌಡ್ರಮ್ನು ಬಂದು ಅಯ್ಯೋ ಅಪ್ಪ ನೀವು ಹೇಗಿದ್ರಪ್ಪ ಹೇಗಾದ್ರಪ್ಪ ಅಂತ ಹೇಳಿ ಗೋಳಾಡಿ ಅವ್ರ ಮುಂದೆ ಹತ್ತು ಕರೆದು ಡ್ರಾಮಾ ಮಾಡಿದ್ರೆ ತಾನೇ ಅವ್ರ ಮನ್ಸಿಗೆ ನೋವಾಗೋದು. ನಾವು ಹೋಗಿ ಅವ್ರಿಗೆ ಧೈರ್ಯ ಹೇಳಿದ್ರೆ ಅವ್ರಿಗೂ ಸ್ವಲ್ಪ ಖುಷಿಯಾಗುತ್ತೆ, ನಮ್ಮವರು ತಮ್ಮವರು ಅನ್ನೋದಿರುತ್ತೆ. ಈಗ ಪೌಡ್ರಮ್ಮ ಅವರಪ್ಪ ಯಾವಾಗ ಹೊರಗಡೆ ಬರ್ತಾನೆ ಅನ್ನೋ ಕತೆ ಅವರೇ ಹೇಳ್ಬೇಕಲ್ವ, ಏನೋ ಹೇಳ್ತಾ ಇದೆಯಾ ಹಂಗಂದರೆ, ಅಂದರೆ ಆ ಯಮ್ಮ ಕೋರ್ಟು ಲಾಯರು ಕೇಸು ಇದೆಲ್ಲ ಆ ಯಮ್ಮ ತಾನೇ ಹೇಳಿದ್ರೆ ನಮಗೆ ಗೊತ್ತಾಗೋದು. ಅವ್ರು ಅಲ್ಲೇ ಬರ್ದಾನೆ ಫಿಕ್ಸ್ ಆಗೋಗ್ಬಿಟ್ರು ಅಂತಂದರೆ ಈಗ ಅವ್ರಿಗೇನಾದರೂ ಜೀವಾವಧಿ ಶಿಕ್ಷೆ ಆ ಶಿಕ್ಷೆ ಈ ಶಿಕ್ಷೆ ಏನೋ ಕೊಟ್ಟರು ಅಂತ ಇಟ್ಕೋ, ಏ ಯಾಕೋ ನಮ್ಮ ಅವನ ಬಗ್ಗೆ ಹಂಗೆಲ್ಲ ಅಂತ ಇದೆಯಾ ಲೆಪ್ಪಂಗೆ ಸರಿಯಾಗಿ ಕೇಳಿಸ್ಕೊ, ಕೊಟ್ಟರು ಅಂತ ಇಟ್ಕೋ, ಆ ಟೈಮಲ್ಲಿ ಏನಾದ್ರೂ ಅವ್ರ ಮನ್ಸಿಗೆ ನೆನಪಾಗೋದು ನಾವೇ. ಪಾಪ ನಮ್ಮ ಬೀಗರು ನನ್ನ ಅಳಿಮಯ್ಯ ಇವರೆಲ್ಲ ಬಂದು ನಮ್ಮನ್ನು ನೋಡ್ಕೊಂಡು ಹೋದ್ರು, ಸಾಕಪ್ಪ ನನ್ನ ಜನ್ಮಕ್ಕೆ ಅಂತ ಹೇಳಿ ಅನ್ಕೋತಾರೆ. ಏನಪ್ಪ ಹೇಳ್ತೀಯಾ ಅಂತ ಹೇಳಿದಾಗ, ಹೌದು ಕಣೋ ನೀನು ಹೇಳ್ತಾ ಇರೋ ಮಾತು ನಿಜವಾಗೇ ಇದೆ ಅಮ್ಮ, ಇವನೇನೇನೋ ಹೇಳ್ತಾ ಇದ್ದಾನಮ್ಮ, ಅವನೇನೇನೋ ಹೇಳ್ತಾ ಇರ್ಬೋದು, ಆದರೆ ಇವತ್ತು ಅವನು ಸರಿಯಾಗೇ ಹೇಳ್ತಾ ಇದ್ದಾನೆ ಅಂತ ಹೇಳಿ ನಾನು ಪ್ಯಾಕ್ ಮಾಡ್ಕೋತೀನಿ ಹೋಗು ಅಂತ ಹೇಳಿ ಹೋಗ್ತಾಳೆ. ಅಪ್ಪ ನೀನಾದರೂ ಹೇಳಪ್ಪ ಬೇಡ ಅಂತ ಹೇಳಿದಾಗ, ಈ ವಿಚಾರದಲ್ಲೇ ನನಗೂ ಕೂಡ ಇವನು ಹೇಳ್ತಾ ಇರೋದೇ ನಿಜ ಅನ್ನಿಸ್ತಾ ಇದೆ ಕಣೋ. ಪಾಪ ಎಷ್ಟು ನೋವಲ್ಲಿರ್ತಾರೋ ಏನೋ, ಅವ್ರಿಗೆ ಹೋಗಿ ಧೈರ್ಯ ಹೇಳಿ ಸಮಾಧಾನ ಮಾಡಿ ಬರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮನೋಜ ಕೋಪ ಮಾಡಿಕೊಂಡು, ಏಯ್ ಏನೋ ನೀನು ಏನೇನೋ ಒದರುತ್ತೀಯ ಅಂತ ಹೇಳಿದಾಗ, ಅಲ್ಲ ಕಣೋ ಪೆಂಗ್ಯ, ಸತ್ಯ ಯಾವುದು ಸುಳ್ಳು ಯಾವುದು ಗೊತ್ತಾಗದೇ ಇರೋಷ್ಟು ದಡ್ಡ ನನ್ನ ಮಗ ಆಗ್ಬಿಟ್ಟಿದೆಯಲ್ಲ, ಅದೇ ಬೇಜಾರು ಕಣೋ ಅಂತ ಹೇಳಿ ಹೇಳ್ತಾನೆ. ಅಲ್ಲಿಂದ ರೂಮ್ ಒಳಗಡೆ ಓಡ್ ಬರ್ತಾನೆ. ಇವರಿಬ್ಬರು ಅವಳೇನೋ ಪ್ಲ್ಯಾನ್ ಮಾಡಿ ನಿಲ್ಸೋದಕ್ಕೆ ಸ್ಟಾಪ್ ಮಾಡೋದಕ್ಕೆ ಇಷ್ಟೆಲ್ಲ ಮಾಡಿದಾಳೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ನೋಡ್ದೇನಮ್ಮ, ನೋಡಿದ್ಯಾ, ಅವಳು ಈಗಾಗಲೇ ಮನೆಯವ್ರು ಯಾರೂ ಹೋಗೋದು ಬೇಡ ಅಂತ ಹೇಳಿ ತಡೆದು ಬಿಟ್ಟಿದ್ದಾಳೆ. ನಾವು ಯಾರು ಹೋಗೋದಕ್ಕೂ ಬಿಡೋದಿಲ್ಲ. ಅಲ್ಲ ರೀ, ಅವಳು ಏನಾರು ಹೋಗಿ ಅಂತ ಬಿಟ್ಬಿಟ್ರೆ ನೋಡ್ತಾ ಇರು, ಅವಳು ಏನಾರ ಹೋಗಿ ಅಂತ ಬಿಡ್ತು ಅಂತಂದರೆ ಹೊಸದೇನೋ ನಾಟಕನ ಶುರು ಮಾಡಿದ್ದಾಳೆ, ನಾವು ಹೋಗೋ ದಿನ ಇನ್ನು ಎಷ್ಟೆಲ್ಲ ದೊಡ್ಡ ಡ್ರಾಮಾಗಳನ್ನ ಆಡ್ತಾಳೆ ಅನ್ನೋದು ನೋಡ್ತಾ ಇರು ಅಂತ ಹೇಳಿದಾಗ ನನಗೂ ಯಾಕೋ ಹಾಗೆ ಅನ್ನಿಸ್ತಾ ಇದೆ. ಆದರೆ ಅವ್ರು ಏನು ಮಾಡದೆ ಹೋಗಿ ಅಂತ ಬಿಟ್ಬಿಟ್ರೆ ಅವಳು ಈ ಮನೆ ಮಹಾರಾಣಿ ಆಗಬೇಕು ಅಂತ ಬಂದಿರೋ ಅವ್ರಾಣಿ ಕಣೆ, ನಿಂಗೆ ಗೊತ್ತಾಗಲ್ಲ ಬಾ ಅಂತ ಹೇಳಿ ಒಳಗಡೆ ಬರ್ತಾನೆ. ಇಲ್ಲಿ ಶ್ರುತಿ ಬರ್ತಾಳೆ. ಏನಾಯಿತು ಇಷ್ಟೊಂದು ಲೇಟಾಗಿ ಬಂದಿದ್ಯಾ? ಹೌದು ಪುಟ್ಟ, ತುಂಬಾ ಬ್ಯುಸಿ ಇತ್ತು, 3 ಡಬ್ಬಿಂಗ್ ಇತ್ತು, ಒಂದು ಕೋರ್ಟ್ ಡಬ್ಬಿಂಗ್ ಇತ್ತು ಗೊತ್ತಾ? ಕೋರ್ಟ ಏನು ಶ್ರುತಿ, ಡಿವೋರ್ಸ್ದು? ಅಯ್ಯೋ ಸೀರಿಯಲ್ ಅಂದಮೇಲೆ ಅವೆಲ್ಲ ಇದ್ದಿದ್ದಲ್ವಾ, ಡಿವೋರ್ಸ್ ಯಾಕೆ ತಗೋತಾ ಇದ್ದಾರೆ ಗೊತ್ತಾ? ಗಂಡ ಹೆಂಡತಿ ಇಬ್ಬರು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ. ಸೀರಿಯಲ್ ಅಂದಮೇಲೆ ಫೇಕ್ ಕತೆ ಎಲ್ಲ ಇದ್ದೇ ಇರುತ್ತೆ, ಆದರೆ ನಮ್ಮ ಲೈಫಲ್ಲಿ ರಿಯಲ್ ಆಗ್ಬೋದಲ್ಲ. ಏ ಶ್ರುತಿ ಏನು ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಹೌದು ನಾವಿಬ್ಬರು ಎಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತೀವಿ, ನಾವು ಎಷ್ಟು ಖುಷಿಯಾಗಿದ್ದೀವಿ ಅನ್ನೋ ತಾನೇ ಇಂಪಾರ್ಟೆಂಟ್ ಆಗುತ್ತೆ. ಬೆಳಗ್ಗೆ ಎದ್ದರೆ ನೀನು ಎದ್ದೇಳೋದಕ್ಕೂ ಮುಂಚೆ ನಾನು ಡಬ್ಬಿಂಗ್ ಹೋಗ್ಬಿಟ್ಟಿರ್ತೀನಿ, ಆಮೇಲೆ ಬೆಳಗ್ಗೆ ಟಿಫನ್ಗೆ ಒಂದು ಅರ್ಧ ಗಂಟೆ, ಲಂಚಿಗೆ ಅರ್ಧ ಗಂಟೆ ಬಂದು ಹೋಗ್ತೀನಿ. ಸಂಜೆ ನಾನು ಓಡಿಕೊಂಡು ನೀನು ಬರ್ತೀಯ ಅಂತ ಬಂದರೂ ಕೂಡ ನೀನು ಬರೋದು 11 ಗಂಟೆ. ಅಬ್ಬಬ್ಬಾ ಅಂದರೆ 1 ಅವರ್ ನಾವು ಜೊತೇಲಿರ್ತೀವಿ, ಬಿತ್ಕೋತೀವಿ, ಬೆಳಗ್ಗೆ ಎದ್ದೋಗ್ತೀವಿ. ಇದೆಲ್ಲ ಆಯಿತು ಅಂತ ಅಂದರೆ ಹೇಗಾಗುತ್ತೆ? ಎಲ್ಲರ ಜೀವನದಲ್ಲೂ ಹಾಗೇ ಇರುತ್ತಲ್ವ ಶ್ರುತಿ? ಪಾಪ ಕಷ್ಟಪಟ್ಟು ದುಡಿತಾ ಇದ್ದೀವಿ ಅಂತ ಅಂದಮೇಲೆ ಹಾಗೇ ಇರುತ್ತೆ. ಓ ಹೌದಾ, ಎಲ್ಲರೂ ಹಾಗೆ ಇರ್ತಾರಾ? ನಾನು ನೋಡೇ ಬಿಡ್ತೀನಿ, ಎಲ್ಲರನ್ನೂ ಕೇಳ್ತೀನಿ. ಶ್ರುತಿ ಅದೆಲ್ಲ ತಪ್ಪಾಗುತ್ತೆ, ಅದೆಲ್ಲ ಅವ್ರ ಪರ್ಸ್ನಲ್ ಇರುತ್ತೆ, ಪರ್ಸ್ನಲ್ ಇರಲಿ ರವಿ, ಆದರೂ ನೋಡ್ತೀನಿ ನಮ್ಮ ಲೈಫಲ್ಲಿ ನಾವೆಷ್ಟು ಟೈಮ್ ಸ್ಪೆಂಡ್ ಮಾಡ್ತೀವಿ, ಅವ್ರೆಷ್ಟು ಮಾಡ್ತಾರೆ ಅಂತ ಹೇಳಿ ರವಿ, ಶ್ರುತಿ, ರೋಹಿಣಿ, ಮನೋಜ್ ಎಲ್ಲರೂ ಬನ್ನಿ ಬನ್ನಿ ಅಂತ ಕರೀತಾರೆ. ಏನಿದು ನಿಮ್ಮನ್ನೇ ನೀವು ಕರ್ಕೊಂಡು ಅಂತ ಹೇಳಿದಾಗ, ಇದರಲ್ಲಿ ನಾವು ಇದ್ದೀವಿ, ಅದಕ್ಕೆ ನಿಮ್ಮೆಲ್ಲರ ಜೊತೆನೂ ಮಾತಾಡೋದಕ್ಕೆ ಅಂತ ಹೇಳ್ತಾರೆ. ಏನು ಮಾಡ್ತಾ ಇದೀಯಾ? ಇದು ಸೆನ್ಸರ್ ಮಾಡ್ತಾಳೆ ಕಣೋ, ಸೆನ್ಸಸ್ ಅಂತ ಹೇಳಿದಾಗ, ಏನೋ ಇದು ಸೆನ್ಸಸ್ಸು ನಾನ್ ಸೆನ್ಸು ಅಂತ ಹೇಳಿದಾಗ, ಜನಗಣತಿ ಕಣೋ, ಜನಗಣತಿನ ಕೂಡಿ ಕಳೆದು ಬಾಕ್ಸಿಗೆ ಗಿಣ್ಸಿ ಎಲ್ಲ ನೋಡಿದ್ರು ಕೂಡ ನಮ್ಮಲ್ಲಿರೋದು 8 ಜನ ಕಣವ, ಇನ್ನೂ ಪಿಸ್ಕ ಪಿಳ್ಳೆ ಪಿಸ್ಕ ಯಾವುದೂ ಆಗಿಲ್ಲ, ಅದಾದಮೇಲೆ ಹಿಂಗೆ ಲೆಕ್ಕ ಹೇಳ್ತೀನಿ, ನಾನು ಹೊಡ್ತೀನಿ ಅಂತ ಹೇಳಿದಾಗ, ಇರಿ ಇರಿ ಒಂದು ನಿಮಿಷ ಇರಿ, ನೀವು ಕೂತ್ಕೊಳ್ಳಿ ಸುಮ್ಮನೆ. ಅಯ್ಯೋ ಕೂತ್ಕೊಂಡು ಕೂತ್ಕೊಂಡು ನಮಗೆ ಸಾಕಾಗೋಗಿದೆ ಅಲ್ಲೇ ಪಂಕ್ಯ, ಕೂತ್ಕೊಳ್ರಿ ನೀವಿಬ್ಬರು, ನಿಮ್ಗೆ ಕೂತ್ಕೊಳ್ಳೋದೇ ಅಲ್ವಾ ಕೆಲಸ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಕೂತ್ಕೋತಾರೆ. ಆಗ ಮನೋಜ್ ಅವರೇ, ರೋಹಿಣಿ ಅವರೇ, ನೀವಿಬ್ಬರ ಜೊತೆಗೆ ಡೈಲಿ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀರಾ? ಶ್ರುತಿ ಏನಿದು 30 ಲಕ್ಷ ಕಳ್ಕೊಂಡು ನಾವೇ ಪರದಾಡ್ತಾ ಇದ್ದೀವಿ ಈ ಸಮಯದಲ್ಲಿ ಇದೆಲ್ಲ ಅಂತ ಹೇಳಿದಾಗ, ನಮಗೆ ಬೇಕು ಹೇಳಿ, ನಮ್ಮ ಟೈಮೆಲ್ಲ ನಿಮ್ಗೆ ಯಾಕಪ್ಪ ಹೇಳಬೇಕು ಅಂತ ಹೇಳಿದಾಗ, ನೀವು ಹೇಳ್ರಿ ಸುಮ್ಮನೆ ಅಂತ ಹೇಳಿದಾಗ, ಬೆಳಗ್ಗೆ ಒಂದು 4 ಅವರ್ಸ್ ಇಬ್ಬರು ಜೊತೆಗಿರ್ತೀವಿ, ಆಮೇಲೆ ನಾನೊಂದು 2 ಅವರು ಶಾಪಿಗೆ ಹೋಗ್ತೀನಿ, ಅದಾದಮೇಲೆ ಬಂದಾಗ ಮನೆಗೆ ಆಲ್ಮೋಸ್ಟ್ ಇಬ್ಬರು ಜೊತೆಗೆ ಇರ್ತೀವಿ, ಟೋಟಲಿ ಒಂದು 6 ಅವರ್ಸ್ ಏನೋ ಜೊತೆಗಿರ್ತೀವಿ ಅಂತ ಹೇಳಿದಾಗ ಶ್ರುತಿ ರವಿ ನೋಡ್ತಾನೆ, ಅವ್ನು ತಿರ್ಗಿಸ್ಕೊಂಡು ನಿಂತಿರ್ತಾನೆ. ನೋಡಿದ್ಯಾ ಇವಾಗ ನೋಡಿದ್ಯಾ ಎಲ್ಲರೂ ಎಷ್ಟೋ ಜೊತೆಗಿರ್ತಾರೆ ಅಂತ ಹೇಳಿ, ಆದರೆ ನೀನು ಅಂತ ಹೇಳಿದಾಗ ನೋಡು ಶ್ರುತಿ, ನಾವಿಬ್ಬರು ಜೊತೆಗಿರಬೇಕು, ನಾವಿಬ್ಬರು ಗಂಡ ಹೆಂಡತಿ ಅಂತ ಅಂದಮೇಲೆ ಕೆಲಸ ಕಾರ್ಯಗಳು ಇದ್ದೇ ಇರುತ್ತೆ, ಬ್ಯುಸಿ ಆಗಿದ್ದೀವಿ, ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ ಅಂದರೆ ನಾವೇ ಟೈಮ್ ಮಾಡ್ಕೊಂಡು ಎಲ್ಲಾದರೂ ಹೊರಗಡೆ ಹೋಗಿ ಬರಬೇಕು, ಅದಕ್ಕೆ ಯಾಕೆ ಇಷ್ಟು ದೊಡ್ಡ ಜಗಳ ಮಾಡೋದು ಅಂತ ಹೇಳಿದಾಗ ಎಲ್ಲಾಗುತ್ತೆ ಮೀನವರೇ, ನಾನು ಯಾವಾಗ ಎಲ್ಲಿ ಕರೆದ್ರೂ ಕೂಡ ನಾನು ಅಲ್ಲಿ ಇಲ್ಲಿ ಅಂತ ಕೇಳ್ತಾನೆ ಇರ್ತಾರಲ್ವಾ ಅಂತ ಹೇಳಿದಾಗ ಸಮಾಧಾನ ಮಾಡಿ ಕಳಿಸ್ತಾಳೆ. ಇವರಿಬ್ಬರು ಮಾತಾಡ್ತಾ ಇರ್ತಾರೆ. ನೋಡಿದ್ಯಾ ಅವರಿಬ್ಬರು ಎಷ್ಟು ಚೆನ್ನಾಗಿ ಎಸ್ಕೇಪ್ ಆಗಿಬಿಟ್ರು, ಅವಳು ಹೇಳಿದಾಳಲ್ವಾ ಗುಂಗ್ರಿ, ನಾನು ಈ ಮನೆಯಲ್ಲಿ ಗಂಡನ ಜೊತೆ ಚೆನ್ನಾಗಿರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಹಂಗೆ ಪ್ಲೇಟ್ ಆಗ್ತಾ ಇದ್ದಾಳೆ ಕಣೆ. ನಾವು ಊರಿಗೆ ಹೋಗೋ ದಿನ ಅವಳಿಗೆ ಏನಾದರೂ ಮಾಡಿ ದೊಡ್ಡ ಡ್ರಾಮನ ಕ್ರಿಯೇಟ್ ಮಾಡೇ ಮಾಡ್ತಾಳೆ, ನಮ್ಮೆಲ್ಲರೂ ಹೋಗದೆ ಇರೋ ಥರ ತಡೆದೇ ತಡಿತಾಳೆ, ಸಕ್ಕರೆಗೆ ಅವತ್ತಿದೆ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ.